ದಾರುಕನಿಗೆ ತನ್ನ ರಥವನ್ನ ಸಿದ್ಧಪಡಿಸು ಅಂತ ಹೇಳಿದ್ದ ಅಂತ ನಾವು ಅದನ್ನ ನೆನಪು ಮಾಡ್ಕೋಬೇಕು. 14ನೇ ದಿನದ ಬೆಳಗ್ಗೆ ಏನಾಯಿತು ಅಂತ ಅಂದರೆ, ಕೃಷ್ಣ ತನ್ನ ಸಾರಥಿ ದಾರುಕನನ್ನು ಕರೀತಾನೆ. ಕರೆದು ನನ್ನ ರಥವನ್ನು ಸಿದ್ಧಗೊಳಿಸಿಟ್ಕೊಂಡಿರು ಅಂತ ಒಂದು ಹೇಳಿರ್ತಾನೆ. ಸಾತ್ಯಕಿ ಕೃಷ್ಣನ ಅನುಮತಿ ಪಡೆದು ಅದನ್ನು ಏರ್ತಾನೆ. ಅವನ ರಥ ಅದು. ದಾರುಕನ ಸಾರಥ್ಯ ಹೇಗಿದೆ ಅಂತ ಸಾರಥಿ ಬಹಳ ಪ್ರಮುಖನಾಗ್ತಾನಲ್ಲ.
ಓಹೋ ಹ್ಞೂ
ಕೃಷ್ಣ ಸಾರಥಿ ಹಲವರು ನೋಡಿರೋದಿಲ್ಲ ಅಲ್ಲಿ. ಕೃಷ್ಣ ಅವನು ದಾರುಕ ಇಲ್ಲಿ ಭಾಗವಹಿಸಲೇ ಇಲ್ವಲ್ಲ ಈ ಯುದ್ಧದಲ್ಲಿ, ಆದರೆ ಇಲ್ಲಿ ಮಾತ್ರ ಭಾಗವಹಿಸಿದ ಅವನು. ನಾಲ್ಕನೆಯ ಇಂಥ ಒಬ್ಬ ವೀರ ಇಲ್ಲ ಅಂತ ಸಂಜಯ ಹೇಳ್ತಾನೆ. ಶೈನೇಯೋವ ನರವ್ಯಾಘ್ರ ಚತುರ್ಥೋ ನೋಪಲಭ್ಯತೆ ಅಂತ. ಒಬ್ಬ ಕೃಷ್ಣ, ಒಬ್ಬ ಅರ್ಜುನ, ಒಬ್ಬ ಸಾತ್ಯಕಿ ಅಂತ ಸಂಜಯ ಹೇಳ್ತಾನೆ. ಅವನು ಕೇಳಿದಾಗ ಇದರ ಸುದ್ದಿ ಬಂತು, ಕೇಳದೇ ಇದ್ದಿದ್ರೆ ಪಾಸಾಗ್ಬಿಡ್ತಿತ್ತೋ ಏನೋ ಅಂತ. ಹಾಗಾಗಿ ನಾನು ಪದೇ ಪದೇ ಹೇಳ್ತೀನಿ, 18 ದಿನದ ಯುದ್ಧದ ಪೂರ್ಣ ವಿವರ ಸಿಗೋದಿಲ್ಲ, ಮೂಲದಲ್ಲೇ ಇಲ್ಲ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ಯುದ್ಧ ಪರ್ವದಲ್ಲಿ 14ನೇ ದಿನದಲ್ಲಿ ಕ್ಲೈಮ್ಯಾಕ್ಸ್ ಆಲ್ರೆಡಿ ಮುಕ್ತಾಯಗೊಂಡಿದೆ. ಕ್ಲೈಮ್ಯಾಕ್ಸ್ ಆದಮೇಲೂ ಕೂಡ ಕೆಲವೊಂದು ಘಟನೆಗಳು ನಡೀತಾವಲ್ಲ, ಆ ಥರದ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅರ್ಜುನನ್ ಬಗ್ಗೆ ಮಾತಾಡ್ತಾ ಇದ್ವಿ.
ಅರ್ಜುನನ ಇದನ್ನ ಅವನ ಆ ಥರ ನೋವಲ್ಲಿದ್ದಾಗಲೇ ಕರ್ಣನ ರಥ ಸಾತ್ಯಕಿಯ ರಥದ ಕಡೆಗೆ ನುಗ್ಗತ್ತೆ. ಸಾತ್ಯಕಿಯ ಕಡೆಗೆ ಅಂದ್ರೆ ಅವನು ಅರ್ಜುನನ ಕಡೆಗೆ ಅಂತಲೇ ಹೊರಟಿರ್ತಾನೆ. ಆದರೆ ಅರ್ಜುನನಿಗಿಂತ ಮುಂದೆ ಸಾತ್ಯಕಿ ಇರ್ತಾನಲ್ಲ, ಹಾಗಾಗಿ ಸಾತ್ಯಕಿಗೆ ಅಭಿಮುಖ ಆಗ್ತಾ ಇರತ್ತೆ ಕರ್ಣನ ರಥ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿ ನಗ್ತಾನೆ ಅರ್ಜುನ. ನಗ್ತಾನೆ ಅಂದ್ರೆ ಅಟ್ಟಹಾಸ ಮಾಡ್ತಾನೆ ಅಂತಲ್ಲ, ಈ ನೋವಲ್ಲಿದ್ದಾನೆ ಅವನು. ಕ್ಷತ್ರಿಯರಿಗೆ ಕ್ಷತ್ರಿಯ ಇದಕ್ಕೆ ಧಿಕ್ಕಾರ ಅಂತೆಲ್ಲ ಹೇಳ್ತಾ ಇದ್ದಾನೆ. ಪರಿಸ್ಥಿತಿ ಹೇಗಿದೆ ಅಂತ ನಗು ಬರುತ್ತೆ ಅವನಿಗೆ. ಅಂದರೆ ಈಗ ಮತ್ತೆ ಮುಗಿಲಿಲ್ಲ, ಅವನು ಬಂದ ಈಗ ಮತ್ತೆ ಬಿಲ್ಲು ಬಾಣ ಹಿಡಿಯೋದೆ ಅಂತ.
ಕರೆಕ್ಟ್.
ಅಂದರೆ ಈ ಒಳಗಡೆಯ ಈ ಸಂವೇದನೆಗಳನ್ನು ಒಂದಿಷ್ಟು ಹೊತ್ತು ಉಳಿಸ್ಕೊಳ್ಳೋದಕ್ಕೂ ಅವಕಾಶ ಇಲ್ಲ ಅಂತ. ಅದಕ್ಕೆ ನಕ್ ಹೇಳ್ತಾನೆ. ಕರ್ಣ ಸಾತ್ಯಕಿಯ ರಥದ ಕಡೆ ಹೋಗ್ತಾ ಇದ್ದಾನೆ. ಅವನಿಗೆ ಪ್ರಾಯಶಃ ಸಾತ್ಯಕಿ ಭೂರಿಶ್ರವನನ್ನು ಕೊಂದಿದ್ದನ್ನು ಅವನು ಸಹಿಸ್ತಾ ಇಲ್ಲ, ಅಂದರೆ ಅದಕ್ಕೆ ಪ್ರತೀಕಾರ ಮಾಡಕ್ಕೆ ಹೊರಟಿದ್ದಾನೆ ಅಂತ ಅನ್ಸತ್ತೆ. ಹಾಗಾಗಿ ಆ ಕಡೆಗೆ ರಥವನ್ನು ಓಡಿಸು, ಯಾಕೆ ಅಂದರೆ ನಾವು ಮುನ್ನುಗ್ಗಿ ಹೋಗದೇ ಇದ್ದರೆ ಭೂರಿಶ್ರವಸ್ತನಿಗಾದ ಗತಿಯನ್ನು ಅವನು ಸಾತ್ಯಕಿಗೆ ಮಾಡ್ತಾನೆ ಅಂತ ಹೇಳ್ತಾನೆ.
ಓಕೆ.
ಅದಕ್ಕೆ ಕೃಷ್ಣ ಉತ್ತರ ಕೊಡ್ತಾನೆ, ಬೇಡ ಅಂತ ಹೇಳ್ತಾನೆ. ನಾವಲ್ಲಿಗೆ ಹೋಗೋದು ಬೇಡ, ಸಾಕು, ಅವನು ಸಾತ್ಯಕಿ ಅವನನ್ನು ಎದುರಿಸ್ಕೋತಾನೆ, ಕರ್ಣ ಸಾತ್ಯಕಿ ನೋಡ್ಕೋತಾರೆ ಅದನ್ನ ಅಂತ. ಅವನ ಜೊತೆಗೆ ಹೇಗೂ ಇಬ್ಬರು ದ್ರುಪದ ವೀರರಿದ್ದಾರೆ, ದ್ರೌಪದ ವೀರರಿದ್ದಾರೆ, ಉತ್ತಮೋಜಸ್ ಮತ್ತು ಯುಧಾಮನ್ಯು ಒಬ್ಬರು ಇದ್ದಾರಲ್ಲ ರಥರಕ್ಷಕರು, ಅವರಿದ್ದಾರೆ ಅವರಿಬ್ಬರು. ಹಾಗಾಗಿ ಅವರು ಮೂರು ಜನ ಅದನ್ನು ನೋಡ್ಕೊಳ್ತಾರೆ. ನೀನು ಈಗ ಕರ್ಣನೊಡನೆ ಯುದ್ಧ ಮಾಡುವುದು ಕ್ಷೇಮವಲ್ಲ ಅಂತ ಹೇಳ್ತಾನೆ.
ಓ
ನಚತಾವತ್ ಕ್ಷಮಃ, ಅದು ಸರಿಯಲ್ಲ ಇದು ಅಂತ ಹೇಳ್ತಾ ಯಾಕೆ ಅಂತ ಕಾರಣ ಕೊಡ್ತಾನೆ. ಅವನಲ್ಲಿ ಇಂದ್ರ ಕೊಟ್ಟಂತಹ ಒಂದು ಶಕ್ತ್ಯಾಯುಧ ಇದೆ ಕರ್ಣನಲ್ಲಿ. ಅವನು ಅದನ್ನು ನಿನಗಾಗಿ ಇಟ್ಕೊಂಡಿದ್ದಾನೆ, ಅದನ್ನು ಪೂಜೆ ಮಾಡ್ತಾ ಇಟ್ಕೊಂಡಿದ್ದಾನೆ ನಿನಗಾಗಿ, ಅದನ್ನು ರಕ್ಷಣೆ ಮಾಡಿ ಇಟ್ಕೊಂಡಿದ್ದಾನೆ. ಅಂದರೆ ಅದನ್ನು ಇವತ್ತವರೆಗೂ ಬಳಸಿಲ್ಲ. ಶಕ್ತ್ಯಾಯುಧ ಅಂದರೆ ಅದು ಹೀಗೆ ಎಸೆಯೋದು, ಅದು ಎಸೆಯೋದದು ಎಸೆದ ಮೇಲೆ ಅದು ಮತ್ತೆ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅವನು ಅದನ್ನು ಬಳಸದೇ ಇಟ್ಕೊಂಡಿದ್ದಾನೆ, ನಿನ್ನ ಮೇಲೆ ಪ್ರಯೋಗ ಮಾಡಬೇಕು ಅಂತಲೇ ಇಟ್ಕೊಂಡಿದ್ದಾನೆ, ಇಂದ್ರನಿಂದ ಸಿಕ್ಕಿರೋದದು. ಹಾಗಾಗಿ ಅದು ಇರುವವರೆಗೆ ನೀನು ಅವನನ್ನು ಎದುರಿಸಬಾರದು ಅಂತ ಹೇಳ್ತಾನೆ ಕೃಷ್ಣ. ಈ ಶಕ್ತ್ಯಾಯುಧದ ಕತೆ ಇದೆ, ಮುಂದೆ ಹೇಳೋಣ, ಅದು ಸಂದರ್ಭ ಒಂದು ಒದಗತ್ತೆ, ಅವಾಗ ಹಳೆ ಕತೆ ಹೇಳಬೇಕು.
ಓಕೆ.
ಅಂದರೆ ನಾವು ಹೇಳ್ಕೊಂಡ್ ಬಂದಿರೋದ್ರಲ್ಲಿ ಕರ್ಣನ ಆ ಕಥೆಯನ್ನು ಹಿಂದೆಲ್ಲೂ ಹೇಳೋದಕ್ಕಾಗಿಲ್ಲ ನಮಗೆ.
ಆಗಿಲ್ಲ. ಹೌದು ಹೌದು,
ಅವನು ತನ್ನ ಕರ್ಣಕುಂಡಲಗಳನ್ನು ದಾನವಾಗಿ ಕೊಟ್ಟ ಅನ್ನೋ ಕಥೆ ಇದೆಯಲ್ಲ, ಅದನ್ನು ಅಲ್ಲೆಲ್ಲೂ ಬಂದಿರಲಿಲ್ಲ, ಇಲ್ಲಿ ಮುಂದೆ ಹೇಳೋಣ ಅದನ್ನು.
ಕರೆಕ್ಟ್.
ಅದನ್ನು ಹೇಳಿ ಹೋಗೋದು ಬೇಡ ಅಂತ ಕೃಷ್ಣ ಹೇಳ್ತಾನೆ.
ಇಂದ್ರ ಕೊಟ್ಟಂತ ಶಕ್ತಿ ಹೌದ, ಇಂದ್ರ ಕೊಟ್ಟಂತೆ ಇಲ್ಲೂ ಇವನ ಹತ್ರನೂ ಒಂದು.
ಹೌದು, ಇವನು ಇಂದ್ರನ ಮಗನೇ ಆಯ್ತು, ಇವನಲ್ಲಿ ಇಂದ್ರ ಕೊಟ್ಟಿದ್ದು ಬೇಕಷ್ಟಿದೆ, ಅವನತ್ರನೂ ಇಂದ್ರನೇ ಕೊಟ್ಟಿದ್ದೊಂದು ಶಕ್ತಿ ಆಯುಧ ಇದೆ. ಅಷ್ಟೇ ಹೇಳಿ ಹೇಳ್ತಾನೆ, ಅಹಂ ಜ್ಞಾಸ್ಯಾಮಿ ಕೌರವ್ಯ ಕಾಲಮಸ್ಯ ದುರಾತ್ಮನಃ. ಅವನ ಸಮಯ ಯಾವಾಗ ಬರುತ್ತೆ ಅನ್ನೋದು ನನಗೆ ಗೊತ್ತಿದೆ, ಅವಾಗ ಹೇಳ್ತೀನಿ ಅಂತ ಹೇಳ್ತಾನೆ.
ಕೃಷ್ಣ ನಿಜವಾದ ಬೇರೆ ಲೆವೆಲ್. ಕೃಷ್ಣ ಯಾವ ಟೈಮಲ್ಲಿ ಏನು ಗಾಡಿ ಏನು ಚಾಲ್ ಚಲಾಯಿಸ್ಬೇಕು ಎಷ್ಟು ನೀಟಾಗಿ ಮಾಡ್ತಾನೆ. ಆಮೇಲೆ ಎಲ್ಲ ಚಾಲ್ಗಳನ್ನ ಅಂದರೆ ನೋಡಿ, ಅದರಲ್ಲೊಂದು ಪಾಯಿಂಟ್ ಇದೆ ಏನಂದರೆ, ಅದು ನಾವು ಕೆಲವೊಂದು ಸಲ ತುಂಬ ಒಳ್ಳೆಯವರಾಗಕ್ಕೆ ಹೋಗಿ ಎಲ್ಲವನ್ನೂ ನಾವು ಶೇರ್ ಮಾಡ್ತಿರ್ತೀವಿ ಅಲ್ವಾ?
<laughs> ಭಾಳ ಚೆನ್ನಾಗಿ ಹೇಳಿದ್ರಿ.
ಹಾಂ ಹಾಂ ಹಾಂ.
ನಾನಲ್ಲಿ ಬರಬೇಕು ಅಂತಿದ್ರು, ನೀವು ಅದನ್ನು ಮುಟ್ಟಿದ್ರಿ.
ಅವನು ಹೇಳ್ತಾನೆ ಏನು ಹೇಳಬೇಕು ಏನು ಹೇಳಬಾರ್ದು ಕೂಡ ಅವ್ನು ಭಾಳ ಅಂದರೆ ಅದರಲ್ಲಿ ಕರೆಕ್ಟಾಗಿದ್ದಾನೆ. ಎಲ್ಲವನ್ನೂ ಎಲ್ರಿಗೂ ಹೇಳಬೇಕಾಗಿಲ್ಲ, ನಿಮ್ಮ ಸ್ನೇಹಿತರಿಗೂ ಹೇಳಬೇಕಾಗಿಲ್ಲ.
ಇಲ್ಲ ಇಲ್ಲ, ಹೇಳಬೇಕಾಗಿಲ್ಲ. ಅವ ಸ್ನೇಹಿತನದ್ದೇ ವಿಷಯ ಆದರೂ ಹೇಳಬೇಕಾಗಿಲ್ಲ.
ಹಾಂ ಹಾಂ, ಸ್ನೇಹಿತನಿಂದ ವಿಷಯ ಇದ್ರೂ ಹೇಳಬೇಕಾಗಿಲ್ಲ. ಸೊ ಅದು
ಈಗ ಅರ್ಜುನನಿಗೆ ಅವನು ಯಾವತ್ತೋ ಹೇಳ್ಬೋದು, ನೋಡು ಅವನ ಹತ್ರ ಒಂದು ಶಕ್ತಿ ಆಯುಧ ಬಂದು ಸೇರಿದೆ ಇಂದ್ರನಿಂದ, ಅವನು ಅದನ್ನು ನಿನ್ಕೊಲ್ಲಕ್ಕೆ ಅಂತ ಇಟ್ಕೊಂಡಿದ್ದಾನೆ, ಎಚ್ಚರಿಕೆ ಅಂತ ಕಿವಿ ಬಿದ್ದ ಕೂಡಲೇ ಹೇಳಬೇಕಲ್ವಾ, ಅವನು ಹೇಳಿಲ್ಲ. ಅಂದರೆ ಯಾವುದೇ ಒಂದು ನಮ್ಮೊಳಗೆ ಬಂದು ಸೇರುವ ಒಂದು ಮಾಹಿತಿ ಇದೆಯಲ್ಲ, ಅದನ್ನು ಅನವಶ್ಯಕವಾಗಿ ಎಲ್ಲೂ ಹೇಳಬಾರದು ಅನ್ನೋದಕ್ಕೆ ಅವನು ಭಾಳ ಎಕ್ಸ್ಪರ್ಟ್ ಅಂತ. ಆ ವೃದ್ಧಕ್ಷತ್ರನ ವಿಷಯವನ್ನು ಕೊನೆ ಕ್ಷಣದಲ್ಲಿ ಅರ್ಜುನ ಬಾಣ ಬಿಡುವಾಗ ಹೇಳಿದ್ದವನು ಜಯದ್ರಥನಿಗೆ, ತಲೆ ಕೆಳಗೆ ಬೀಳಬಾರದು ಎಚ್ಚರಿಕೆ ಅಂತ ಕೃಷ್ಣ ಆ ಹಂತದವರೆಗೂ ಹೇಳಿಲ್ಲ ಅಂತಂದರೆ ನಮಗೆ ಗೊತ್ತಾದ ಒಂದು ರಹಸ್ಯ ಅಥವಾ ನಮಗೆ ಗೊತ್ತಾದ ಒಂದು ವಿಷಯ, ಸಮಯ, ಸಂದರ್ಭ, ಸನ್ನಿವೇಶ, ವ್ಯಕ್ತಿ ಇಷ್ಟಲ್ಲದೆ ಹೇಳೋ ಅಭ್ಯಾಸ ಇಲ್ಲ ಅಂತ, ಬಾಯಿ ಒಡೆಯೋದಿಲ್ಲ ಅಂತ.
ಎಕ್ಸಾಕ್ಟ್ಲಿ.
ಅದು ಎಷ್ಟು ಅದಕ್ಕೆ ಮಾತಿನ ಮೇಲೆ ಹಿಡಿತ ಬೇಕು ಅಥವಾ ಮನಸ್ಸಿನ ಮೇಲೆ ಹಿಡಿತ ಬೇಕು ಅಂದರೆ ನಮ್ಗೆ ಹೆಂಗಿರುತ್ತೆ ಅಂದರೆ ಯಾರಾದರೂ ಸಿಕ್ಕಿದ್ವಿ ಅಂತ ಅಂದ ಕೂಡಲೇ ಅಷ್ಟು ಟಪ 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 ಹೇಳಿ ಮುಗಿಸ್ಬಿಡ್ತೀವಿ.
ಹೌದು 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 ಹೌದು.
ಹೌದು,
ಬೇಕೋ ಬೇಡವೋ, ಅವ್ರಿಗೆ ಸಂಬಂಧಪಟ್ಟಿದ್ದೋ, ಅವ್ರಿಗೆ ಇಂಟ್ರೆಸ್ಟ್ ಇದೆಯೋ.
ಇಲ್ಲೋ. ಆಮೇಲೆ ನಮಗೆ ಆ್ಯಕ್ಚುಲಿ ಬೇಸಿಕಲಿ ನಮ್ಗೆ ಸುಮ್ಮನೆ ಕೂತ್ಕೊಳ್ಳೋಕೆ ಬರಲ್ಲ.
ಸರಿ, ಹೌದೌದು ಹೌದು
ಈಗ ನಾವು ನೀವು ಬಂದ್ರೆ ನಾವು ಈಗ ನಮ್ಗೇನು ನಾನು ಏನೂ ಹೇಳೋದಿಲ್ಲ ನಿಮಗೆ, ನೀವು ಏನಂಗೆ ಹೇಳೋದಿಲ್ಲ ಅಂದ್ರೆ ನಾವು ಸುಮ್ಮನೆ ಕೂತ್ಕೊಳ್ಬಹುದು.
ಹೌದು, ಏನೋ ಎತ್ತುತ್ತೀವಿ,
ಬಟ್ ನಾವು ಕೂತ್ಕೊಳ್ಳಲ್ಲ, ಏನೋ ಎತ್ತೀವಿ. ಸೊ ಏನೋ ಎತ್ತುವಾಗ ಇದು ಎತ್ತ
ಏನಾರು ಬರುತ್ತಲ್ಲಿ.
ಏನೋ ಒಂದು ಬರುತ್ತೆ.
ನಮ್ಮ ಗುರುಗಳಾದ ರಾಮಭದ್ರಾಚಾರ್ಯರು ಹೇಳ್ತಾ ಇದ್ರು ಯಾವಾಗಲೂ, ಅವ್ರ ಹತ್ರ ಹೋದರೆ ಹಿಂಗೆ ಹೋಗಿ ಎರಡು ವಾಕ್ಯ ಮಾತ್ರ ಒಂದು ಔಪಚಾರಿಕ ಮಾತು. ಅವ್ರು ಮೂರನೇ ವಾಕ್ಯದಲ್ಲಿ ಪಾಠ ಶುರು ಮಾಡ್ತಾ ಇದ್ರು. ಅವ್ರ ಪಾಠ ಅಂದ್ರೆ ನಮಗೆ ಪುಸ್ತಕ ಹಿಡಿದು ಪಾಠ ಮಾಡೋದಕ್ಕಿಂತ ಹಂಗೇನೆ ಹೆಚ್ಚು.
ಓಕೆ.
ಎರಡು ವಾಕ್ಯ ಏನೋ ಕೇಳಿದ್ರು,
ಹ್ಞೂ
ಏನೋ ಏನೋ ಒಂದು ಕೇಳ್ತಾರೆ, ಬಂದ ಕೂಡಲೇ ಏನೋ ಒಂದು ಕೇಳ್ತೀವಲ್ಲ ಅಂಥದ್ದು ಏನೋ ಒಂದು ಕೇಳಿದ್ರು. ಬಿಸಿಲಿತ್ತೇನಪ್ಪ, ಮಳೆ ಇತ್ತಾ ಅಂತ ಏನೋ ಒಂದು ಬರುವಾಗ ಇದಾದರೆ ಆಟೋದಲ್ಲಿ ಬಂದ್ಯಾ ಏನೋ ಇಷ್ಟೇ. ಮೂರನೇದಕ್ಕೆ ಟಕ್ಕಂತ ಅಲ್ಲಿಂದನೇ ತಗೊಂಡು ಯಾವುದೋ ಒಂದು ಪಾಠ ಹೇಳಕ್ಕೆ ಶುರು ಮಾಡ್ಬಿಡ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ರು, ನೀವೆಲ್ಲ ಬಂದರೆ ನಂಗೆ ಸಮಸ್ಯೆ ಇಲ್ಲಪ್ಪ, ಬಂಧುಗಳು ಬಂದ್ರೆ ಕಷ್ಟ ಆಗ್ಬಿಡತ್ತೆ, ಅವ್ರು ಬಂದು ಏನೋ ಆರಂಭ ಮಾಡ್ತಾರೆ, ನನಗೆ ಅದರಲ್ಲಿ ಆಸಕ್ತಿನೂ ಇರಲ್ಲ, ನಂಗೆ ಅದಕ್ಕೆ ಉತ್ತರ ಕೊಡೋಕ್ಕೂ ಬರಲ್ಲ ಅಂತ ಅಷ್ಟು ದೊಡ್ಡ ವಿದ್ವಾಂಸರು. ಅವ್ರಿಗೆ ಕೇಳಬೇಕು, ಕೃಷಿ ಹೆಂಗಿದೆ, ನಿಮ್ಮಲ್ಲಿ ಬೆಳೆ ಹೆಂಗಿದೆ ಅಂತೆಲ್ಲ ಕೇಳಬೇಕು. ನನಗದೆಲ್ಲ ಬರಲ್ಲಪ್ಪ ಅದು ಕೇಳೋಕೆ. ಆಮೇಲೆ ಬಂದ್ರೂ ನಾನು ಏನಪ್ಪ ಅವ್ರಿಗೆ ಮಾಡ್ಕೊಡ್ತೀನಿ, ಅವ್ರದ್ದು ಈ ಸಲ ಬೆಳೆ ಬಂದರೆ, ಮಳೆ ಬರದೇ ಹೋದರೆ, ಮಳೆ ಬಂದು ಬೆಳೆ ತೊಳ್ಕೊಂಡು ಹೋದ್ರು ನಾನೇನೋ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲಪ್ಪ, ವೇಸ್ಟಾಗಿ ಒಂದು ಮಾತಾಡ್ತಾ ಇರೋದಾಗತ್ತೆ, ನನಗೆ ಬರಲ್ಲ ಅದು. ಬಟ್ ನೀವು ಹೇಳಿದ್ರಲ್ಲ, ಎರಡು ಜನ ಸೇರಿದ ಕೂಡಲೇ ನಮಗೆ ಅವಶ್ಯಕತೆ ಇದೆಯೋ ಇಲ್ವೋ, ನಾವು ಒಂದಾ ಪಾಲಿಟಿಕ್ಸ್ ಶುರು ಮಾಡ್ತೀವಿ, ಇಲ್ಲ ಬೆಂಗಳೂರು ಟ್ರಾಫಿಕ್ ಒಂದು ಶುರು ಮಾಡ್ತೀವಿ, ಬೆಂಗಳೂರು ರಸ್ತೆಗಳು ಒಂದು ಏನಾದರೂ ಒಂದು ಅನವಶ್ಯಕ ಮಾತಾಡಬಾರ್ದು ಅಂತಲ್ಲ, ಸಹಜವಾಗಿ ಹಂಗೆ ಹೋಗುತ್ತೆ ಅಂತ
ಗೊತ್ತಾಯ್ತು. ಬಟ್ ಒಂದು ಮೆಚುರಿಟಿ ಮತ್ತು ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮಗೆ ಬರ್ತಾ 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 ಹೋದಂಗೆ ನಿಮಗೆ ಬಹುಶಃ ಮೌನವಾಗಿರೋದು ಕೂಡ ಗೊತ್ತಾಗುತ್ತೆ, ಬರುತ್ತೆ ನಿಮ್ಗೆ ಎಲ್ಲಿ ಮೌನವಾಗಿರಬಹುದು.
ಗೊತ್ತಾಗತ್ತೆ.
ಮೌನವಾಗಿದ್ದರೆ it's not offence, ಸುಮ್ಮನೆ ಇರೋದೇನು ತಪ್ಪಲ್ಲ ಅನ್ನೋದು.
ಹಾಂ, ಆದರೆ ನೀವು ಹೇಳಿರೋ ಒಂದಂಶ ಅದನ್ನು ಗಮನಿಸ್ಬೇಕು. ಅದನ್ನ ಎರಡು ಜನ ಸೇರಿದಾಗ ಹಲೋ ಹೇಳಿದ ಮೇಲೆ ಇಬ್ಬರು ಸುಮ್ಮನೆ ಕುತ್ಕೋಬಹುದು ಅಂತ ಆ ಅಭ್ಯಾಸಗಳು ಕಡಿಮೆ ಇರುತ್ತೆ. ಈ ನಾವು ಹೋಗಿ ಕುತ್ಕೊಂಡ್ರೆ ಎದುರಿಗೆ ಒಂದು ಮಾತಾಡದೆ ಸುಮ್ಮನೆ ಕೂತಿದ್ದ ಅಂತಾರಲ್ಲ, ಅದು ಎದುರುಗಡೆ ಇದ್ದವರಿಗೂ ಆ ಪ್ರಬುದ್ಧತೆ ಬೇಕಾಗತ್ತೆ.
ಕರೆಕ್ಟ್. ಹ್ಞೂ ಪ್ರಬುದ್ಧತೆ ಬೇಕಾಗುತ್ತೆ.
ಇಬ್ಬರಿಗೂ ಪ್ರಬುದ್ಧತೆ ಇದ್ರೆ ಇಬ್ಬರು ಮೌನವಾಗಿರ್ತಾರೆ. ಇಲ್ಲ ಅಂದ್ರೆ ಅವನೇನೋ ಅಂದ್ಕೋತಾನೆ ಅಂತ ಇವನು ಮಾತು ಶುರು ಮಾಡ್ತಾನೆ.
ಆಮೇಲೆ ಎಲ್ಲ ಸಂದರ್ಭಗಳಲ್ಲೂ ಹಂಗೆ ಆಗಬೇಕಾಗಿಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ಹಾಗೆ ಮೌನ ಕೆಲವೊಂದು ಸಲ ಅನಿವಾರ್ಯನೋ ಅಥವಾ ಅವಶ್ಯಕತೆನೋ ಅಥವಾ ಅದು ಸಹಜವಾಗಿರುತ್ತೆ ಆ ಟೈಮಲ್ಲಿ.
ಇದನ್ನ ಹೇಳುವಾಗ ಸಂಜೆಯ ಧೃತರಾಷ್ಟ್ರನಿಗೆ ಹೇಳ್ತಾ ಇರ್ತಾನಲ್ಲ, ಧೃತರಾಷ್ಟ್ರ ಕೇಳ್ತಾನೆ, ಅಲ್ಲ ಅವನು ಸಾತ್ಯಕಿ ಹತ್ರ ರಥನೇ ಇರಲಿಲ್ವಲ್ಲ, ರಥ ಹೋಗ್ಬಿಟ್ಟಿತ್ತಲ್ಲ ಅವಾಗ, ಅವನು ಯಾವ ರಥ ಹತ್ಕೊಂಡ, ಅದು ಹೆಂಗಾಯ್ತು, ಸಾತ್ಯಕಿದು ಕರ್ಣಂದು ಯುದ್ಧ ಹೆಂಗಾಯ್ತು ಹೇಳು ಅಂತ ಹೇಳ್ತಾನೆ.
ಹ್ಞೂ
ಅಂದರೆ ಇಲ್ಲಿ ಎಲ್ಲ ನಾವು ಗಮನಿಸ್ತಾ ಬಂದ್ವಲ್ಲ, ಎಲ್ಲವನ್ನೂ ಹೇಳೋದಿಲ್ಲ. ಈಗ ಸಂಜಯನಿಗೆ ಯಾವುದು ಮುಖ್ಯ ಅಂತ ಅನ್ಸತ್ತೋ ಅದನ್ನು ಹೇಳ್ಕೊಂಡು ಹೋಗ್ತಾನೆ.
ಧೃತರಾಷ್ಟ್ರನಿಗೆ ಇದನ್ನು ಕೇಳಬೇಕು ಅಂತ ಅನ್ಸಿದಾಗ ಧೃತರಾಷ್ಟ್ರ ಕೇಳ್ತಾನೆ. ಅಷ್ಟೇ ಕಥೆ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
18 ದಿನದ ಇಷ್ಟು ವಿಸ್ತಾರವಾದ ಯುದ್ಧದಲ್ಲೂ ಸಮಗ್ರ ಯುದ್ಧ ಏನಿಲ್ಲ ಇಲ್ಲಿ.
ಕರೆಕ್ಟ್.
ಹಾಗಾಗಿ ಅವನಿಗೆ ಒಂದು ಆಸಕ್ತಿ ಬಂತು. ಅವನು ಯಾವಾಗ ರಥ ಅಲ್ಲ ಇಲ್ಲದೆ ಕೂತಿದ್ನಲ್ಲ, ಅವನು ಯಾವಾಗ ರಥ ಹತ್ಕೊಂಡ, ಇವರಿಬ್ಬರು ಯುದ್ಧ ಹೇಗಾಯಿತು ಹೇಳು ಅಂತ. ಅದಕ್ಕೆ ಇವನ್ ಸಂಜಯ್ ಹೇಳ್ತಾನೆ, ಹಂತತೆ ವರ್ಣಯಿಷ್ಯಾಮಿ ಯಥಾವೃತ್ತಂ ಮಹಾರಣೆ ಶುಶ್ರೂಷಸ್ವ ಸ್ಥಿರೋ ಭೂತ್ವ ದುರಾಚರಿತಮಾತ್ಮನಃ ಅಂತ. ಆಗಲಿ, ಎಲ್ಲವನ್ನೂ ವಿವರವಾಗಿಯೇ ಹೇಳ್ತೇನೆ. ನಿನ್ನ ದುಷ್ಟ ಕ್ರಿಯೆಗಳಿದೆಯಲ್ಲ, ಅದರ ಪರಿಣಾಮ ಏನಾಯಿತು ಅಂತ ಕೇಳು ಅಂತಾನೆ.
ಸುಮ್ಮನೆ ಹೇಳಲ್ಲ ಅವನು
ದುರಾಚರಿತಂ ಆತ್ಮನಃ, ನಿನ್ನ ದುರಾಚರಣೆ ಅಂದರೆ ನಿನ್ನ ಕೆಟ್ಟ ನಡವಳಿಕೆ, ಕೆಟ್ಟ ನಡವಳಿಕೆಯ ಫಲದಿಂದ ಅಲ್ಲಿ ಏನಾಯಿತು ಅಂತ ಹೇಳ್ತೀನಿ, ಗಟ್ಟಿಯಾಗಿ ಕೇಳು ಅಂತ. ಸ್ಥಿರೋಭೂತ್ವ ಅಂತ ಅಂದರೆ ಏನೂ ಆತಂಕ ಗಿತಂಕ ಮಾಡ್ಕೋಬೇಡ, ಆರಾಮಾಗಿ ಕೇಳು ಅಂತ. ಅದು ವ್ಯಂಗ್ಯ, ಇನ್ನೊಂದು ಚುಚ್ಚೋದು, ಅಸಾಮಾನ್ಯ ಮನುಷ್ಯ.
ಅಲ್ವಾ?
ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಬಾಸ್ ಮತ್ತು ಅಸಿಸ್ಟೆಂಟ್ ಅಲ್ಲ, ಅದು ಗೆಳೆತನದ ಥರ ಇದೆ ಅವರದ್ದು. ಇಷ್ಟು ಧೃತರಾಷ್ಟ್ರನ ಬೈಕೊಂಡೇ ಇರುವ ಸಂಜಯ ಮತ್ತು ಇದೇ ಥರನೇ ಧೃತರಾಷ್ಟ್ರನಿಗೆ ಮಾತಾಡ್ತಿದ್ದ ವಿದುರ ಕೊನೆ ಕ್ಷಣದವರೆಗೆ ಧೃತರಾಷ್ಟ್ರನ ಬಿಡಲಿಲ್ಲ.
ಅವನು ಇವ್ರನ್ನ ಕಳಿಸ್ಲಿಲ್ಲ.
ಹಾಂ, ಕಳಿಸ್ಲಿಲ್ಲ, ಅವನು ಕಳಿಸ್ಲಿಲ್ಲ.
ಬಟ್ ಒಂದ್ಸಲ ಆಗುತ್ತೆ.
ಅಲ್ಲ, ಅದು ಒಂದ್ಸಲ ವಿದುರನ ಮೇಲೆ ಆಗತ್ತೆ.
ಆಗುತ್ತೆ.
ಆದರೆ ಇನ್ನು ಮುಂದಿದೆಯಲ್ಲ, ಇನ್ನು ಮುಂದೆ ನಾವು ಮುಂದೆ ಕತೆ ತಗೋತೀವಲ್ಲ, ಮುಂದಿನ ಕತೆಗಳು ಜನಕ್ಕೆ ಗೊತ್ತಿಲ್ಲ ಅಂತ. ಕೊನೆ ಕ್ಷಣದವರೆಗೆ ಧೃತರಾಷ್ಟ್ರನ ಜೊತೆಗಿದ್ದವನು ಸಂಜಯನೇ, ಅವನ ಸಾವಿನ ಕ್ಷಣದವರೆಗೂ ಅಂತ. ಇಷ್ಟು ಸಿಟ್ಟಿದೆ ಅವನಿಗೆ, ಬೈತಾನೆ, ಹಾಳು ಮಾಡಿ ತೆಗೆದೆ ನೀನು ಅಂತ. ಅವನೂ ಬಿಟ್ಟೋಗಲ್ಲ, ಇವನೂ ಬಿಟ್ಟೋಗಲ್ಲ. ಸಂಜಯ ಹೇಳ್ತಾನೆ, ಕೃಷ್ಣನಿಗೆ ಮೊದಲೇ ಈ ನಿಶ್ಚಯ ಇತ್ತು ಅಂತ ಹೇಳ್ತಾನೆ. ಸಾತ್ಯಕಿ ಕರ್ಣನನ್ನು ಸೋಲಿಸಬೇಕು ಅಂತ ಕೃಷ್ಣನಿಗೆ ಮೊದಲೇ ಇತ್ತು ಅಂತ ಸಂಜಯ ಹೇಳ್ತಾನೆ.
ಹ್ಮ್ ಹ್ಮ್
ಅತೀತ ಅನಾಗತಂ ರಾಜನ್ ಸಹಿವೇತ್ತಿ ಜನಾರ್ದನಃ. ಅವನಿಗೆ ಹಿಂದೆ ನಡೆದಿದ್ದು ಮುಂದಾಗೋದು ಎರಡು ಗೊತ್ತಾಗತ್ತೆ, ಅವನಿಗೆ ಗೊತ್ತಿರತ್ತೆ, ಗೊತ್ತಾಗತ್ತೆ. ಅದಕ್ಕಾಗೇನೆ ಅವನು ಬೆಳಗ್ಗೆನೆ ದಾರುಕನಿಗೆ ತನ್ನ ರಥವನ್ನ ಸಿದ್ಧಪಡಿಸು ಅಂತ ಹೇಳಿದ್ದ ಅಂತ ನಾವು ಅದನ್ನ ನೆನಪು ಮಾಡ್ಕೋಬೇಕು. 14ನೇ ದಿನದ ಬೆಳಗ್ಗೆ ಏನಾಯಿತು ಅಂತ ಅಂದರೆ, ಕೃಷ್ಣ ತನ್ನ ಸಾರಥಿ ದಾರುಕನನ್ನು ಕರೀತಾನೆ, ಕರೆದು ನನ್ನ ರಥವನ್ನು ಸಿದ್ಧಗೊಳಿಸಿಟ್ಕೊಂಡಿರು ಅಂತ ಒಂದು ಹೇಳಿರ್ತಾನೆ ಅಲ್ಲಿ. ಆದರೆ ಇವನು ಅರ್ಜುನನ ರಥ ತಗೊಂಡೇ ಬರ್ತಾನೆ.
ಓಕೆ.
ಆ ರಥ ಏನು ಎತ್ತ ಅಂತ, ಅದು ಎಷ್ಟು ಚೆನ್ನಾಗಿ ಈ ಮಹಾಭಾರತ ಇದೆ ಅಂತ ಅಂದರೆ, ನಾವು ಇದನ್ನಲ್ಲಿ ಕೇಳಿದ್ದೀವಿ, ಅದನ್ನು ಹೇಳಿದ್ದೆ ಕೂಡ. ಆದರೆ ನಮಗೆ ಅದು ನೆನಪು ಇರೋಲ್ಲ.
ಹೌದು,
ಕೃಷ್ಣ ಯಾಕೆ ಆ ರಥ ಸಿದ್ಧಪಡಿಸ್ಕೊಂಡ, ಅದೆಲ್ಲೋಯ್ತು ಕೊನೆಗೆ ಅದು. ನಾವಲ್ಲೇನಂದ್ವಿ ಅಂದರೆ ಬೇಕಾಗತ್ತೆ ಅಂತ ಅಷ್ಟು ಸಿದ್ಧಪಡಿಸ್ಕೊಂಡಿದ್ದ ಅಂತ. ದಾರುಕನಿಗೆ ಏನು ಹೇಳಿದ್ದ ಕೃಷ್ಣ ಅಂದರೆ, ಅರ್ಜುನನಿಗಾಗದೇ ಇದ್ರೆ ನಾನು ಮಾಡ್ತೀನಿ ಆ ಕೆಲಸನ ಅಂತ ದಾರುಕನಿಗಷ್ಟೇ ಹೇಳಿದ್ದ ಅವನು.
ಕರೆಕ್ಟ್.
ಸಂಜಯ್ ಹೇಳ್ತಾನೆ ಅದಲ್ಲ ಕಾರಣ ಅಂತ.
ಹ್ಮ್ ಹ್ಮ್ ಹ್ಮ್
ಅದಲ್ಲ ಕಾರಣ, ಅವನಿಗೆ ಇದು ಗೊತ್ತಿತ್ತು, ಸಾತ್ಯಕಿಗಾಗಿ ಆ ರಥ ಸಿದ್ಧಪಡಿಸಿದ್ದ ಅಂತ ಹೇಳ್ತಾನೆ ಸಂಜಯ.
ಓಹೋ ಹೋ.
ಈ ಸಂಜಯನ ಅಬ್ಸರ್ವೇಷನ್ನೇ ಕರೆಕ್ಟ್ ಆದ ಅಬ್ಸರ್ವೇಷನ್, ಅದಕ್ಕೆ ನಾವು ಪೂರ್ಣ ನೋಡಿದಾನೆ ಅವನು. ಹಾಗಾಗಿ ಅವನು ಆ ರಥವನ್ನು ಸಿದ್ಧಪಡಿಸ್ಕೊಂಡಿದ್ದ ಅವನು.
ಆ ರಥದ ವೈಶಿಷ್ಟ್ಯ ಏನು ಅಂದರೆ, ಆ ರಥವನ್ನು ಏರಿದರೆ, ಕೃಷ್ಣನ ರಥವನ್ನು ಏರಿ ಯುದ್ಧಕ್ಕೆ ಹೊರಟ್ರೆ ದೇವತೆಗಳು, ಗಂಧರ್ವರು, ಯಕ್ಷರು, ನಾಗರು, ರಾಕ್ಷಸರು, ಮನುಷ್ಯರು ಯಾರೂ ಕೂಡ ಸೋಲ್ಸೋಕ್ಕಾಗೋದಿಲ್ಲ. ಅಂಥ ಸಾಮರ್ಥ್ಯ ರಥಕ್ಕೆ ಇದೆ ಅಂತ. ಅದು ಸಿದ್ಧಪಡಿಸೋದಕ್ಕೆ ಹೇಳಿದ್ನಲ್ಲ, ಅದು ಎಲ್ಲಿತ್ತೋ ಹೇಗಿತ್ತೋ ಗೊತ್ತಿಲ್ಲ. ಇದಾಗ್ತಾ ಇದ್ದಾಗೆ ಕೃಷ್ಣ ಪಾಂಚಜನ್ಯ ಓದ್ತಾನೆ.
ಹ್ಞೂ ಹ್ಞೂ
ಅದನ್ನು ಆ ಪಾಂಚಜನ್ಯ ಊದೋದು ಕೂಡ ಮಾಮೂಲಿಯಾಗಿ ಅಲ್ಲ. ದಧ್ಮೌ ಶಂಖಂ ಮಹಾವೇಗಂ ಆರ್ಷಭೇಣಾಥ ಮಾಧವಃ ಅಂತ ಋಷಭಧ್ವನಿಯಲ್ಲಿ ಶಂಖನಾದ ಮಾಡಿದ ಅಂತ. ಋಷಭಧ್ವನಿ ಅಂತ ಅಂದರೆ ಸಂಗೀತದಲ್ಲಿ ಸಪ್ತಸ್ವರಗಳಿವೆ ಅಲ್ಲ, ಸರಿಗಮ ಪದ ನೀ ಅಂತ. ಎರಡನೇದಿದೆಯಲ್ಲ ರೀ ಅಂತ ಹೇಳ್ತೀವಲ್ಲ, ರೀ ಅಥವಾ ರೇ ಅಂತ ಹೇಳ್ತಲ್ಲ, ಅದು ರಿಷಭ ಅಂತ. ಅದು ರಿಷಭ ಅಂತ. ಅದು ರಿಷಭ ಅಂದರೆ ಗೋವು ಅಂತ ಅರ್ಥ, ಹೋರಿ, ಎತ್ತು ಅದು ಅಂತ ಅರ್ಥ.
ಓಕೆ.
ವೃಷಭ ಅಂತೆಲ್ಲ ಹೇಳ್ತೀವಲ್ಲ ಅದು ಅಂತ. ಅದರ ಧ್ವನಿ ಬರುತ್ತಲ್ಲ ಹಾಗಿರತ್ತೆ ಅಂತ. ಅದು ಸುಮ್ಮನೆ ಸಾಧಾರಣವಾಗಿ ಅಂದರೆ ಎತ್ತು ಕೂಗುವಾಗ ಅದು ಮಂದ್ರ ಇರುತ್ತೆ,
ಹ್ಞೂ
ಅದು ತಾರ ಇರಲ್ಲ, ಅದು ಧ್ವನಿ ಮಂದ್ರದ ಧ್ವನಿ ಇರತ್ತೆ ಅದರಿದ್ದು ಅಲ್ವಾ, ನಾವು ಅದನ್ನು ಗಮನಿಸಿರ್ತೀವಲ್ಲ.
ಹೌದು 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 ಹೌದು.
ಆ ರಿಷಭ ಧ್ವನಿಯಲ್ಲಿ ಪಾಂಚಜನ್ಯ ಮಾಡದ, ಅದು ಅವನಿಗೆ ದಾರುಕನಿಗೆ ರಥ ತೆಗೆದುಕೊಂಡು ಬಾ ಅನ್ನುವ ಸಂದೇಶ ಕೊಡ್ತು.
ಓಹೋ, ಓಕೆ.
ಅವನು ರಥ ತಗೊಂಬಂದ ಅಂತ.
ಹ್ಞೂ ಹ್ಞೂ
ಇಲ್ಲಿ ಅದೇ ರಿಷಭ ಅಂತ ಬಂತಲ್ಲ, ಸಂಗೀತದ ಸಪ್ತಸ್ವರಗಳನ್ನು ಪ್ರಾಣಿಗಳ ಕೂಗಿನೊಂದಿಗೆ ಸಮೀಕರಿಸ್ತಾರೆ. ಷಡ್ಜಂ ಮಯೂರೋ ವದತಿ ಗಾವಸ್ತೃಷಭ ಭಾಷಿಣಃ ಅಜಾವಿಕಂತು ಗಾಂಧಾರಂ ಅಂತ ಪ್ರತಿಯೊಂದನ್ನು ಯಾರು ಹೇಳ್ತಾರೆ ಅಂತ. ಪುಷ್ಪ ಸಾಧಾರಣೆ ಕಾಲೆ ಪಿಕಃ ಕೂಜತಿ ಪಂಚಮಂ ಅಂತ. ಅಂದರೆ ಸಾರಿಗಾಮ ಪಾದಾನಿ ಅಂತ ಇದೆಯಲ್ಲ, ಅದರಲ್ಲಿ ಸಾ ಅನ್ನೋದು ನವಿಲಿನ ಕೂಗನ್ನು ಅನುಸರಿಸುತ್ತೆ, ಷಡ್ಜಸ್ವರ ಅಂತ ಕರೀತಾರೆ ಅದನ್ನ.
ಓಕೆ. ಹ್ಞೂ ಹ್ಞೂ ಹ್ಞೂ
ಗಾವಸ್ತೃಷಭ ಭಾಷಣ, ರಿಷಭ ಏನಿದೆ ಇದನ್ನು ಗೋವುಗಳು ಅಥವಾ ಎತ್ತುಗಳು ಇವುಗಳು ಕೂಗುತ್ತವೆ ಅದು ಅಂತ. ಅಜಾವಿಕಂತು ಗಾಂಧಾರಂ ಅಂತ, ಕುರಿಗಳದ್ದು ಗಾ ಇದೆಯಲ್ಲ ಅವುಗಳದ್ದು ಅಂತ. ಆಮೇಲೆ ಪಂಚಮಸ್ವರ ಅನ್ನೋದು ಕೋಗಿಲೆಯದ್ದು ಅಂತ. ಪುಷ್ಪ ಸಾಧಾರಣೆ ಕಾಲೆ ಪಿಕಃ ಕೂಜತಿ ಪಂಚಮಂ ಅಂತ. ವಸಂತ ಕಾಲದಲ್ಲಿ ಕೋಗಿಲೆ ಕೂಗತ್ತಲ್ಲ, ಅದು ಪಂಚಮ ಅಂತ. ಕನ್ನಡದಲ್ಲೂ ಬಳಕೆ ಇದೆ, ಕೋಗಿಲೆಯ ಪಂಚಮ ಸ್ವರ ಅಂತ ಹೇಳ್ತೀವಲ್ಲ, ಅದು ಪಾ ಅಂತ ಕರೆದಿದೆ ಅಲ್ಲಿ.
ಹೌದು. ಹ್ಞೂ ಹೌದು ಹೌದು. Okay okay.
ಅದಕ್ಕೆ ಅದರ ಅನುಕರಣೆ ಒಂದಿದೆ ಅಲ್ಲಿ, ಸಂಗೀತ ಅನ್ನೋದು ಸೃಷ್ಟಿಯ ಜೊತೆಗೆ. ಅದು ಬೇರೆ ವಿಷಯ, ಅದು ವಿಸ್ತಾರವಾದದ್ದು. ಸುಮ್ಮನೆ ಬಂತಲ್ಲ ಹೇಳಿದೆ ಇಲ್ಲಿ ರಿಷಭ ಅಂತ ಹೇಳಿದ್ರಿಂದಾಗಿ. ಅಂದರೆ ಎಷ್ಟು ವಿದ್ಯೆಯ ಸಾಮರ್ಥ್ಯಗಳು ಇವರಲ್ಲಿ ಇತ್ತು ಅಂತ ಹೇಳೋದಕ್ಕೆ. ಸುಮ್ಮನೆ ಒಂದು ಯುದ್ಧ ಆಯಿತು, ಸುಮ್ಮನೆ ಶಂಖ ಊದ್ತಾ ಇದ್ರು, ಸುಮ್ಮನೆ ವಾದ್ಯ ನುಡಿಸ್ತಾ ಇದ್ರು, ಅಷ್ಟು ಸುಲಭಕ್ಕಿಲ್ಲ ಅಂತ. ಅಂದರೆ ಒಂದು ಶಂಖನಾದ ಮಾಡುವಲ್ಲೇ ಯಾರಿಗೆ ಯಾವ ಸಂದೇಶ ಅಂತ.
ಹ್ಞೂ ಹ್ಞೂ
ಭೀಮನ ಸಿಂಹನಾದದಲ್ಲಿ ಜಯದ್ರಥ ಸತ್ತ ಅನ್ನುವ ಸೂಚನೆ ಅವನಿಗೆ ಸಿಗತ್ತೆ. ಯಾರಿಗೆ? ಯುಧಿಷ್ಠಿರನಿಗೆ.
ಎಸ್.
ಅದೇ ಹಿಂದೆ ಭೀಷ್ಮನನ್ನ ಸಾತ್ಯಕಿಯನ್ನ ಅವನು ಇಲ್ಲಿ ಕಳಿಸುವಾಗ ಯುಧಿಷ್ಠಿರನಿಗೆ ಕೃಷ್ಣನ ಸಿಂಹ ಇದು ಕೇಳಿಸ್ತು ಶಂಖನಾದ, ಅರ್ಜುನದ್ದು ಕೇಳಿಸ್ಲಿಲ್ಲ ಅಂತಂದ್ಕೊಂಡು ಅವನು ಕಳಿಸದ ಅಂತ. ಅಂದ್ರೆ ಆ ಶಂಖನಾದವೋ ಸಿಂಹಗರ್ಜನೆಯೋ ಅದರಲ್ಲೇನೆ ಅದರ ಏರಿಳಿತ, ಅದರ ಕ್ರಮ, ಅದನ್ನು ಹೊರಡಿಸುವ ರೀತಿಗಳಲ್ಲೇ ಅವರು ಬೇರೆ ಏನನ್ನೋ ಹೇಳ್ತಾ ಇದ್ರು ಅಂತ, ಮೆಸೇಜ್ ಪಾಸ್ ಮಾಡ್ತಾ ಇದ್ರು ಅಂತ.
ಮೆಸೇಜ್.
ಅಂದ್ರೆ ಇದು ನೀವಿವತ್ತು ಪಕ್ಷಿಶಾಸ್ತ್ರಜ್ಞರೋ ಪ್ರಾಣಿಶಾಸ್ತ್ರಜ್ಞರೋ ಬಂದು ಕೂತ್ಕೊಂಡ್ರೆ ಅವ್ರು ಹೇಳ್ತಾರೆ ಧ್ವನಿಲಿ ಅದು ಸಂದೇಶ ಕೊಡ್ತಾ ಇದೆ ಅಂತ.
ಹೌದು ಹೌದು ಹೌದು
ಅದು ಶತ್ರು ಬಂದ ಅನ್ನೋ ಸಂದೇಶ ಕೊಡತ್ತೆ ಪ್ರಾಣಿಗಳು.
ಹೌದು ಹೌದು ಹೌದು
ಇಲ್ಲೇ ಇವರು ಯಾರು ಪ್ರಕಾಶ್ ಗೌಡ್ರು ಹೇಳ್ತಾ ಇರುವಾಗ ಆ ಕೂಗಿನ ಬಗ್ಗೆ ಎಲ್ಲ ಒಂದಿಷ್ಟು ಮಾತಾಡ್ತಾ ಇದ್ರಲ್ಲ, ನಿಮ್ಮಲ್ಲಿ ವಿಡಿಯೋಗಳು ಬಂತಲ್ಲ, ಒಳ್ಳೆ ಚೆನ್ನಾಗಿತ್ತದು.
ಹೌದು ಹೌದು.
ಇದನ್ನು ಹೇಳ್ತಾರೆ ಅವರು. ಅಂದ್ರೆ ಎಲ್ಲ ಪ್ರಾಣಿಗಳಿಗೂ ಇಲ್ಲಿ ಹುಲಿ ಬಂದಿದೆ ಅಂತ ಹೇಳ್ತವೆ ಅವು, ಓಡಿ ಅಂತ ಹೇಳ್ತವೆ.
ಎಕ್ಸಾಕ್ಟ್ಲಿ. ಮಂಗಗಳು ಹೇಳುವಂಥದ್ದು ಬೇಸಿಕಲಿ.
ಹಾ, ಅದೆಲ್ಲ ಧ್ವನಿಯಲ್ಲಿ ವ್ಯತ್ಯಾಸ ಇದೆಯಲ್ಲ, ಅದನ್ನ ಇವರುಗಳು ಇದರಲ್ಲಿ ಬಳಸ್ತಾ ಇದ್ರು ಅಂತ.
ಪಕ್ಷಿಗಳು ಹೇಳುವಂಥದ್ದು. ಹೌದು. Okay.
ಅಂದ್ರೆ ಒಂದು ವಾದ್ಯಗಳು ಅನ್ನೋದು ಇವತ್ತು ನಮಗೇನಾಗಿದೆ ಅಂದ್ರೆ ಕಿವಿಗೆ ಕೇಳೋದಕ್ಕೆ ಇಂಪು ಅನ್ನೋ ಥರ ಕೂತ್ಕೊಂಡು ಕೇಳ್ತೀವಿ ನಾವು ಅಂತ, ಅಷ್ಟೇ ಆಗಿಲ್ಲ ಅವರಿಗೆ ಅಂತ. ಅವರು ವಾದ್ಯಗಳಲ್ಲಿ ಶಂಖದಿಂದ ಆರಂಭ ಮಾಡಿ ಎಲ್ಲವುದರಲ್ಲೂ ಸಂದೇಶವಾಹಕವಾಗಿ ಅವುಗಳನ್ನು ಬಳಸ್ತಾ ಇದ್ರು, ಮಾತನ್ನು ಮಾತ್ರ ಅಲ್ಲ ಅಂತ.
Yes yes yes.
ಹಾಗಾಗಿ ಅಂದ್ರೆ ಅದು ಅದು ವಿದ್ಯೆ ಎಲ್ಲರಿಗೂ ಗೊತ್ತಿರ್ತಾ ಇತ್ತು ಅಂತ, ಅದನ್ನೊಂದು ವಿದ್ಯೆಯಾಗೆ ಕಲಿತಾ ಇದ್ರು, ಕಲಿಸ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ ಅಂತ.
Yeah yeah.
ಅಂದ್ರೆ ಇವನು ರಿಷಭದ ಧ್ವನಿ ಮಾಡಿದಾಗ ಇದು ದಾರುಕನಿಗೆ ಗೊತ್ತಾಗ್ಬೇಕಲ್ಲ, ಅದಕ್ಕರ್ಥ ಅದು ಅಂತ.
Yes.
ಯಾಕಂದ್ರೆ ಪಾಂಚಜನ್ಯವನ್ನ ಬೆಳಗಿಂದ ಸಂಜೆಯ ಒಳಗೆ ಒಂದು 100 ಸಲ ಊದಿರ್ತಾನ ಅವನು.
ಹ್ಞೂ ಹ್ಞೂ.
ಅಲ್ಲೆಲ್ಲ ಒಂದು ಗೆಲುವು ಬಂದ ಕೂಡಲೇ ಊದಿರ್ತಾನೆ, ಎದುರಲ್ಲಿದ್ದವನು ಹೆದರ್ಸೋದಕ್ಕೆ ಊದಿರ್ತಾನೆ, ಎಷ್ಟು ಸಲ ಊದಿರ್ತಾನೆ. ಆದರೆ ಅವನು ಅಲ್ಲಿ ಸಿದ್ಧನಾಗಿ ಕೂತ್ಕೊಂಡಿದ್ದ ಎಲ್ಲೋ ಒಂದು ಕಡೆ, ಈ ರಿಷಭ ಬಂದ ಕೂಡಲೇ ಹೊರಟು ಬಂದ ಅವನು ಅಂತ. ಸುಪರ್ಣೋಚ್ಛ್ರಿತ ಕೇತನಂ, ಕೇತನಂ ಅಂತ ಅಂದ್ರೆ ಗರುಡಧ್ವಜ, ಅವನದ್ದು ಗರುಡಧ್ವಜ ಅಂತ ಕರಿತೀವಲ್ಲ, ಆ ರಥ ಬರುತ್ತೆ.
ಓಕೆ.
ಇದನ್ನು ಸಂಜೆ ಹೇಳ್ತಾ ಇದ್ದಾನೆ ಧೃತರಾಷ್ಟ್ರನಿಗೆ, ಅವನು ಕೇಳಿದ್ದಕ್ಕೆ.
ಹ್ಞೂ ಹ್ಞೂ.
ಅವನು ಕೇಳಿದಾಗ ಇದರ ಸುದ್ದಿ ಬಂತು, ಕೇಳದೇ ಇದ್ದಿದ್ರೆ ಪಾಸಾಗ್ಬಿಡ್ತಿತ್ತೋ ಏನೋ ಅಂತ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ನಾನು ಪದೇ ಪದೇ ಹೇಳ್ತೀನಿ, 18 ದಿನದ ಯುದ್ಧದ ಪೂರ್ಣ ವಿವರ ಸಿಗೋದಿಲ್ಲ, ಮೂಲದಲ್ಲೇ ಇಲ್ಲ.
ಹ್ಞೂ ಹ್ಞೂ.
ಸಾತ್ಯಕಿ ಕೃಷ್ಣನ ಅನುಮತಿ ಪಡೆದು ಅದನ್ನು ಏರ್ತಾನೆ. ಅವನ ರಥ ಅದು. ಇನ್ನೊಬ್ಬರ ಕಾರಣ ಸುಲಭಕ್ಕೆ ನಾವು ತಗೊಂಡು ಹೋಗ್ತೀವಲ್ಲ, ಕೇಳ್ಕೊಂಡು ತಗೊಂಡು ಹೋಗ್ತೀವಲ್ಲ, ಹಾಗೆ ಕೇಳ್ಕೊಂಡು ಹತ್ತಾನೆ.
ಕರೆಕ್ಟ್.
ಸೈನ್ಯ, ಸುಗ್ರೀವ, ಮೇಘಪುಷ್ಪ, ಬಲಾಹಕ ಅಂತ 4 ಕುದುರೆಗಳು ಅದಕ್ಕೆ.
ಓ ಓಕೆ.
ಅವನ ಹೌದೌದೌದು, ಕುದುರೆಗಳಿಗೆಲ್ಲ ಹೆಸರಿವೆ.
ಕುದುರೆಗಳ ಹೆಸರು ಕೂಡ ಇದೆಯಾ? ಹ್ಞೂ.
ಈಗ ನಾವು ನಾಯಿಗಳಿಗೆಲ್ಲ ಹೆಸರಿಡೋದು, ಗೋವುಗಳಿಗೆ ಹೆಸರಿಡೋದು ಎಲ್ಲ ಇದೆಯಲ್ಲ, ಕುದುರೆಗಳಿಗೆ ಹೆಸರಿಡ್ತಾ ಇದ್ರು.
ಹೌದೌದು ಹೌದೌದು.
ಸೈನ್ಯ, ಸುಗ್ರೀವ, ಮೇಘಪುಷ್ಪ, ಬಲಾಹಕ, ಶೈಬ್ಯ ಅಂತಲೂ ಕೆಲವು ಕಡೆ ಕರೆದಿದ್ದಾರೆ. ಸೈನ್ಯ ಅಥವಾ ಶೈಬ್ಯ ಅಂತ ಎರಡು ಹೆಸರು ಕರೀತಾರೆ. ಕಾಮಗವಾದ ಕುದುರೆಗಳು ಅಂತ ಕರೀತಾರೆ ಅವರುಗಳನ್ನ. ಅಂದ್ರೆ ಇಷ್ಟ ಬಂದಲ್ಲಿ ಹೋಗ್ತಿದ್ವು ಅವರು ಅಂತ. ಇಷ್ಟ ಬಂದಲ್ಲಿ ಹೋಗ್ತಿದ್ವು ಅಂದ್ರೆ ಇಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರಾಯ್ತು ಹೋಗ್ತಾ ಇದ್ವು ಅಂತ. ಸಾರಥಿಯ ವಿನಃ ಕೆಲಸ ಮಾಡಬಲ್ಲವಾಗಿದ್ವು ಅಂತ.
ಓಕೆ.
ಅಂದ್ರೆ ನಾವಿವತ್ತು ಡ್ರೈವರ್ಲೆಸ್ ಡ್ರೈವಿಂಗ್ ಇಂದೆಲ್ಲ ಕಥೆ ಕೇಳ್ತೀವಲ್ಲ,
ಹ್ಞೂ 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 ಹ್ಞೂ.
ಹಾಗೆ ಅಂತ. ಅದನ್ನು ಏರಿ ಸಾತ್ಯಕಿ ಕರ್ಣನನ್ನು ಎದುರಿಸ್ತಾನೆ. ಅವನ ಜೊತೆಗೆ ಯುಧಾಮನ್ಯು ಮತ್ತು ಉತ್ತಮೌಜಸ್ ದ್ರುಪದ ರಾಜಕುಮಾರರಿಬ್ಬರು ಅವನ ಜೊತೆಗೆ ಸೇರಿಕೊಂಡು ಮುಂದುವರಿತಾರೆ. ಅವರಿಬ್ಬರು ಧನಂಜಯ ರಥಂ ಹಿತ್ವಾ ರಾಧೇಯಂ ಪ್ರತ್ಯುದೀಯು ಅಂತ. ಅವರಿಬ್ಬರು ಇವನಿಗೆ ಚಕ್ರ ರಕ್ಷಕರಲ್ವಾ, ಅರ್ಜುನನಿಗೆ.
ಹೌದು.
ಇವನನ್ನು ಬಿಟ್ಟು ಅವನ ಜೊತೆಗೆ ಹೋಗ್ತಾರೆ ಅವರು, ಸಾತ್ಯಕಿ ಜೊತೆಗೆ ಹೋಗ್ತಾರೆ.
ಅವನ ಜೊತೆಗೆ, ಸಾರ್ಥಕ ಜೊತೆಗೆ.
ಕರ್ಣ ಬಹಳ ಸಿಟ್ಟಿನಿಂದ ಅವನ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ. ಅವರಿಬ್ಬರ ನಡುವೆ ಒಂದು ಅದ್ಭುತ ಯುದ್ಧ ನಡೀತು ಅಂತ ಸಂಜಯ ಹೇಳ್ತಾನೆ. ಇಂಥದ್ದೊಂದು ಯುದ್ಧ ಹಿಂದೆ ನಡೆದಿರಲಿಲ್ಲ ಅಂತ. ಸುಮಾರು ಸಲ ಬರುತ್ತಲ್ಲ ಅದು, ಅಂತ ಯುದ್ಧ ಆಗತ್ತೆ. ಕರ್ಣ ಸಾತ್ಯಕೀರ ಯುದ್ಧವನ್ನು ನೋಡಿ ಉಳಿದವರು ಸ್ತಂಭಿತರಾಗಿ ನಿಂತು ಬಿಟ್ರಂತೆ. ಉಪಾರಮತ ತತ್ಸೈನ್ಯಂ ಅಂತ, ಸೈನ್ಯ ಯುದ್ಧ ಮಾಡದನೆ ನಿಲ್ಲಿಸಿಬಿಡ್ತು ಅಂತ. ಯಾರೂ ಏನೂ ಮಾಡಲಿಲ್ಲ, ನಿಂತು ನೋಡೋದಕ್ಕೆ ಆರಂಭ ಮಾಡಿಬಿಟ್ರಂತೆ. ಸಮ್ಮೂಢ ಚೇತನಂ ಅಂತ ಅಂದರೆ ಕುತೂಹಲ ರೋಚಕತೆಯಿಂದ ನೋಡ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ಥರ ಸ್ತಬ್ಧರಾಗ್ಬಿಟ್ಟಿದ್ದಾರೆ ಅಂತ.
ದಿಗ್ಭ್ರಮೆ.
ಹಾ, ದಿಗ್ಭ್ರಮೆಯಿಂದ ನಿಂತು ನೋಡೋ ಥರ ಆಗ್ಬಿಡ್ತು ಅಂತ. ಏನ್ ನೋಡ್ತಾ ಇದ್ರು ಅಂದ್ರೆ ತಯೋಹ ನೃವರಯೋಹ ರಾಜನ್ ಸಾರಥ್ಯಂ ದಾರುಕಸ್ಯ, ಅವರಿಬ್ಬರ ಯುದ್ಧ ದಾರುಕನ ಸಾರಥ್ಯ ಹೇಗಿದೆ ಅಂತ.
ಓಹೋ.
ಸಾರಥಿ ಬಹಳ ಪ್ರಮುಖನಾಗ್ತಾನಲ್ಲ ಕೃಷ್ಣ ಸಾರಥಿ, ಹಲವರು ನೋಡಿರೋದಿಲ್ಲ ಅಲ್ಲಿ. ಕೃಷ್ಣ ಅವನು ದಾರುಕ ಇಲ್ಲಿ ಭಾಗವಹಿಸ್ಲೇ ಇಲ್ವಲ್ಲ ಈ ಯುದ್ಧದಲ್ಲಿ, ಆದರೆ ಇಲ್ಲಿ ಮಾತ್ರ ಭಾಗವಹಿಸಿದ ಅವನು.
ಇಲ್ಲಿ ಮಾತ್ರ ಭಾಗವಹಿಸ್ತದೆ. ಕರೆಕ್ಟ್
ಗತ ಪ್ರತ್ಯಾಗತ ಆವೃತ್ತ ಮಂಡಲ ಸನ್ನಿವರ್ತನ ಅಂತೆಲ್ಲ ಕ್ರಮಗಳಿವೆ ಅದಕ್ಕೆ. ರಥವನ್ನು ಅಂದರೆ ಮುಂದೆ ನುಗ್ಗೋದು, ಹಿಂದೆ ಹೋಗೋದು, ಆಮೇಲೆ ಸುತ್ತು ಬರೋದು, ನಿಂತಲ್ಲೇ ಸುತ್ತೋದು, ಇನ್ನೂ ವಿಸ್ತಾರವಾಗಿ ಸುತ್ತೋದು, ಹೀಗೆಲ್ಲ ಹಲವು ತರಹದ ಕ್ರಮಗಳಿವೆ ಅದನ್ನು ನಡೆಸೋದು.
ಕರೆಕ್ಟ್.
ಅದನ್ನೆಲ್ಲ ಮಾಡ್ತಾರೆ ಅಂತ. ಅಂದರೆ ನಮಗೆ ಡ್ರೈವಿಂಗ್ ಕ್ಲಾಸಲ್ಲಿ ಏನೇನೆಲ್ಲ ಮಾಡಿಸ್ತಾರೆ ಎಲ್ಲ ಇದೆ ಅಂತ ಅನ್ಸುತ್ತೆ.
ಯಾ, ಎಕ್ಸಾಕ್ಟ್ಲಿ. ಬಟ್ ನನಗೊಂದು ಅನ್ಸುತ್ತೆ ಸರ್, ಈಗ ಅವನಿಗೆ ಎರಡು ರೆಸ್ಪಾನ್ಸಿಬಿಲಿಟಿ ಇರ್ಬೋದು ಅಂತ ಅನ್ಸುತ್ತೆ ನಂಗೆ. ಅಂದರೆ ಎದುರುಗಡೆ ಒಂದು ಆಯುಧ ಬರ್ತಾ ಇದೆ, ಬಾಣ ಬರ್ತಾ ಇದೆ ಅಂದರೆ ಅದನ್ನು ನನ್ನ ಸಾರಥಿ ಯಾರು ಇರ್ತಾರೋ, ಸಾರಿ ರಥಿ ನನ್ನ ರಕ್ಷಣೆ ಮಾಡೋದು ಒಂದು ರೆಸ್ಪಾನ್ಸಿಬಿಲಿಟಿ ಇರ್ಬೋದು.
ರತಿಕ, ಹೌದು ಹೌದು
ಅದ್ರ ಜೊತೆಗೆ ಬರೀ ತಪ್ಸ್ಕೊಳ್ಳೋದಾದ್ರೆ ಇವನು ಹೊಡೆಯೋದಕ್ಕೂ ಕೂಡ ಗಮನಿಸ್ಬೇಕಲ್ಲ. ಇವನು ಹೆಂಗೆ ಹೆಂಗೆ ಹೋಗ್ಬಿಟ್ರೆ ಇವನು ಗುರಿ ತಪ್ಪುತ್ತೆ.
ಹೌದು, ನೀವು ಕರೆಕ್ಟಾಗಿ ಹೇಳಿದ್ರೆ ಎರಡೂ ಮಾಡಬೇಕು ಅವನು.
ಎರಡು ಮಾಡ್ಬೇಕು,
ಅವರದ್ದು ಬಂದಾಗ ಕುದುರೆಗೂ ತಾಗಬಾರ್ದು, ತನಗೂ ತಾಗಿಸ್ಕೋಬಾರ್ದು, ಅವನಿಗೂ ತಾಗಬಾರ್ದು. ಅಥವಾ ರಥಚಕ್ರಕ್ಕೆ ಇನ್ನೊಂದಕ್ಕೆ ರಥರಕ್ಷಕರಿಗೆ ಯಾರಿಗೂ ತಾಗೋದ ಥರ ನೋಡಬೇಕು. ಅದೇ ಹೊತ್ತಲ್ಲಿ ಹಿಂಗೆಂಗೋ ತಗೊಂಡೋಗ್ಬಿಟ್ರೆ ಇವನು ಇಲ್ಲಿ ಗುರಿ ಇಟ್ಟಿರ್ತಾನೆ, ರಥ ಹಿಂಗೆ ಹೋಗ್ಬಿಟ್ರೆ ಮುಗೀತಲ್ಲಿಗೆ.
ಮುಗೀತಲ್ಲಿಗೆ. ಸೊ ಯಾ ಯಾ ಹ್ಞೂ
ಹಾಗಾಗಿ ಸಾರಥ್ಯ ಬಹಳ ದೊಡ್ಡ ಇದು ಅದು. ಈ ಕರ್ಣ ಸಾತ್ಯಕಿಯರ ಯುದ್ಧವನ್ನು ಮೇಲೆ ಕುಳಿತವ್ರು ನೋಡೋದಕ್ಕೂ ಅಚ್ಚರಿಯಿಂದ ನೋಡ್ತಾ ಇದ್ರು ಅಂತ. ಅದನ್ನು ಹೇಳುವಾಗ ಸಂಜಯ ಭಾಳ ಚೆನ್ನಾಗಿ ಒಂದು ಮಾತು ಹೇಳ್ತಾನೆ, ಅಥವಾ ವ್ಯಾಸರು, ಮಿತ್ರಾರ್ಥೇ ತವು ಪರಾಕ್ರಾಂತವು ಅಂತ. ಇಬ್ಬರೂ ಗೆಳೆಯರಿಗಾಗಿ ಹೋರಾಡ್ತಾ ಇದ್ದಾರೆ ಅಂತ.
ಹೌದು. ಹಾಂ ಹ್ಞೂ ಹ್ಞೂ ಅರ್ಜುನನಿಗಾಗಿ.
ಕರ್ಣ ದುರ್ಯೋಧನನಿಗಾಗಿ, ಸಾತ್ಯಕಿ ಅರ್ಜುನನಿಗಾಗಿ ಅಂತ.
ಹ್ಞೂ ಹ್ಞೂ
ಸಾತ್ಯಕಿಗೆ ಅರ್ಜುನ ಗುರು ಆದರೂ ಗುರು ಅಂದರೆ ಆ ತರಹದ ಗುರು ಅಲ್ಲ. ಸಾತ್ಯಕಿ ಕಲಿತಿದ್ದು ದ್ರೋಣರಲ್ಲೇ, ಆದರೆ ಅದಾದ ಮೇಲೆ ಇವನ ಹತ್ರ ಸ್ಪೆಷಲ್ ಕ್ಲಾಸ್ ತಗೊಂಡ ಅಂತ ಲೆಕ್ಕ.
ಸೀನಿಯರ್ ಮೂಲಕ ಕಲಿತೀವಲ್ಲ ನಾವು ಕೆಲವೊಂದ್ಸಲ ಹಾಗೆ ಗುರುಗಳ ಜೊತೆಗೆ.
ಹಾಗೆ ಸೀನಿಯರು ಕೆಲಸಲ ಕ್ಲಾಸ್ಮೇಟು ನಮಗೇನು ಬುದ್ಧಿವಂತ ಆದ್ರೆ ಅವನ ಹತ್ರ ಕಲಿತೀವಲ್ಲ.
ಹ್ಞೂ
ಆದರೆ ಅವನಿಗೆ ಮುಖ್ಯವಾಗಿ ಏನು ಅಂದರೆ ಅರ್ಜುನ ಅವನು ಭಾಳ ಒಳ್ಳೆ ಗೆಳೆಯರು ಅವರು.
ಹ್ಞೂ ಹ್ಞೂ
ಕರ್ಣನಿಗೆ ಎರಡು ಸಿಟ್ಟಿತ್ತಂತೆ, ಒಂದು ಜಲಸಂಧ ಮತ್ತು ಇವನ bhurishravas ನ ಇವನು ಕೊಂದನಲ್ಲ. ಜಲಸಂಧ ಅಂತ ಮೊದಲೇ ಕೊಂದಿದ್ದ ಒಬ್ಬನನ್ನು ಬರುವಾಗ, ಹಾಂ, ನಿಷಧ ರಾಜನ, ಅರ್ಜುನಲ್ಲ ಸಾತ್ಯಕಿ, ಹಾಂ, ಬರ್ತಾ ಅಲ್ಲಿಂದ ಬರುವಾಗ ಆರಂಭದಲ್ಲಿ ಸಿಕ್ಕದ ಅವನು ನಿಷಧ ರಾಜ, ಅವನನ್ನು ಕೊಲ್ದಿರ್ತಾನಲ್ಲ, ಆ ಸಿಟ್ಟಿತ್ತು ಅವನಿಗೆ ಅಂತ.
ಹ್ಞೂ ಅರ್ಜುನ ಸಾತ್ಯಕಿ ಕೊಂದಿರೋದು. ಹ್ಞೂ
ಅದರ ದುಃಖವೂ ಇತ್ತಂತೆ, ಕರ್ಣ ಶೋಕ ಸಮಾವಿಷ್ಟ ಅಂತ ಅನ್ನೋ ದುಃಖವೂ ಇತ್ತಂತೆ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರದ್ದು ಘೋರವಾದ ಯುದ್ಧ ನಡೀತಾ ಇರತ್ತೆ. ಒಂದು ಹಂತದಲ್ಲಿ ಸಾತ್ಯಕಿ ಕರ್ಣನನ್ನು ಗಾಯಗೊಳಿಸ್ತಾನೆ ಹಲವು ಬಾಣಗಳನ್ನು ಬಿಟ್ಟು. ಅದೇ ಕ್ಷಣದಲ್ಲಿ ಅವನ ಸಾರಥಿಯನ್ನ ಬಲ್ಲ ಅನ್ನುವ ಬಾಣದಿಂದ ಕೊಂದು ಕೆಳಗೆ ಹಾಕ್ತಾನೆ. ಆಮೇಲೆ 4 ಕುದುರೆಗಳನ್ನು ಕೊಲ್ತಾನೆ ಕರ್ಣನಿಗೆ.
ಕರ್ಣನ ಕುದುರೆಗಳು.
ಇವತ್ತದು ಬಹಳ ಸಲ ಆಗಿದೆ. ಅವನ ಧ್ವಜವನ್ನು ಕತ್ತರಿಸ್ತಾನೆ.
ಅವನು ಬಹಳಷ್ಟು ಯಾಕೆ ಹ್ಞೂ
ಅದನ್ನು ಕಂಡು ಅವನು ಇದಾಗ್ತಾನಲ್ಲ, ನಿರಾಯುಧನು ರಥರಹಿತನೂ ಆಗದನ್ನು ನೋಡಿ ಇವರುಗಳು ಒಂದಿಷ್ಟು ಜನ ನುಗ್ಗುತ್ತಾರೆ ಆ ಕಡೆಯವರು. ವೃಷಸೇನ ಕರ್ಣನ ಮಗ, ಶಲ್ಯ, ಆಮೇಲೆ ಅಶ್ವತ್ಥಾಮ, ಇವರೆಲ್ಲ ಇವನನ್ನು ಸುತ್ತುವರಿತಾರೆ, ಸಾತ್ಯಕಿಯನ್ನು ಸುತ್ತುವರಿತಾರೆ. ಏನಾಗ್ತಾ ಇದೆ ಅಂತಲೇ ಗೊತ್ತಾಗದೇ ಇರೋ ಥರ ಅವನ ಮೇಲೆ ಆಕ್ರಮಣ ಮಾಡ್ತಾರೆ.
ಸಾತ್ಯಕಿಯ ಮೇಲೆ
ಕರ್ಣ ದುರ್ಯೋಧನನ ರಥ ಏರ್ಕೊಳ್ತಾನೆ, ರಥ ಇರಲ್ವಲ್ಲ.
ಹ್ಞೂ
ಆಗ ಯುದ್ಧ ನಡೆಯುವಾಗ ದುಶಾಸನಾದಿಗಳು ಎಲ್ಲರೂ ನುಗ್ಗುತ್ತಾರೆ ಸಾತ್ಯಕಿಯ ಮೇಲೆ. ಕರ್ಣ ಒಂದು ಸ್ವಲ್ಪ ತಣ್ಣಗಾದಂತೆ ಆಗುತ್ತೆ. ಅವನು ಮೊದಲೇ ಹೇಳಿದ್ನಲ್ಲ ದುರ್ಯೋಧನನಿಗೆ, ನಿಲ್ಲಬೇಕು ಅಂತ ನಿಲ್ತಾ ಇದ್ದೀನಿ, ನಿಲ್ಲಕ್ಕಾಗ್ತಾ ಇಲ್ಲ ಅಂತ, ಭೀಮನ ಜೊತೆಗೆ ಯುದ್ಧ ಎಲ್ಲೋದ್ರಲ್ಲೂ ಅವನಿಗೆ.
ಹೌದು.
ಆಗ ದುಶಾಸನಾದಿಗಳು ನುಗ್ಗುತ್ತಾರೆ. ದುಶಾಸನಾದಿಗಳನ್ನು ಯಾವ ಮಟ್ಟಕ್ಕೆ ಸಾತ್ಯಕಿ ಮಾಡ್ತಾನೆ ಅಂದರೆ ಅವ್ನು ಸತ್ತೇ ಹೋಗ್ಬೇಕು, ಆ ಮಟ್ಟಕ್ಕೆ ತಗೊಂಡೋಗ್ತಾನೆ. ಆದರೆ ಕೊಲ್ಲೋದಿಲ್ಲ, ಭೀಮನ ಪ್ರತಿಜ್ಞೆ ಇದೆ ಅಂತ.
ಓಕೆ.
ರಕ್ಷನ್ ಪ್ರತಿಜ್ಞಾಂಚ ಪುನರ್ ಭೀಮಸೇನ ಕೃತಾಂಪುರ. ಆದರೆ ಅವರನ್ನು ರಥರಹಿತರನ್ನಾಗಿ ಆಯುಧರಹಿತರನ್ನಾಗಿ ಪ್ರಾಣಸಹಿತವಾಗಿ ಬಿಡ್ತಾನೆ ಅಷ್ಟೆ. ಕರ್ಣನ ವಿಷಯದಲ್ಲೂ ಅದನ್ನೇ ಹೇಳ್ತಾನೆ ಸಂಜಯ. ಕರ್ಣನನ್ನೂ ಕೊಲ್ದು ಬಿಡಬಹುದಾಗಿತ್ತು ಅವನು ಆ ಕ್ಷಣದಲ್ಲಿ ಸಾತ್ಯಕಿ, ಆದರೆ ಅರ್ಜುನನ ಪ್ರತಿಜ್ಞೆಗಾಗಿ ಕೊಲ್ಲಲಿಲ್ಲ ಅಂತ. ಪುನರ್ದ್ಯೂತೇಚ ಪಾರ್ಥೇನ ವಧಃ ಕರ್ಣಸ್ಯ ಸಂಶ್ರುತಃ ವಧೇ ತುಕುರ್ವನ್ ಯತ್ನಂತೆ ತಸ್ಯ ಕರ್ಣ ಮುಖಾಸ್ತದ ಅಂತ. ಅಂದರೆ ಸಂಹರಿಸುವ ಪ್ರಯತ್ನಕ್ಕೆ ಹೋಗಲಿಲ್ಲ ಅವನು ಅಂತ. ಬರೀ ಅಷ್ಟೇ ಮಾಡೋದು, ರಥ ಇಲ್ದಿದ್ದಾಗ ಮಾಡೋದು, ಆಯುಧ ಇಲ್ದಿದ್ದಾಗ ಮಾಡೋದು, ಅಷ್ಟೇ ಮಾಡೋದ ಅಂತ. ಅವರುಗಳಿಗೂ ಸಾತ್ಯಕಿಯನ್ನು ಏನೂ ಮಾಡೋದಕ್ಕಾಗಲಿಲ್ಲ, ಕೊಲ್ಲೋದಕ್ಕಾಗಲಿಲ್ಲ ಅಂತ.
ಹ್ಞೂ ಹ್ಞೂ
ಇದನ್ನು ಹೇಳಿ ಸಾತ್ಯಕಿಯ ಬಗ್ಗೆ ಒಂದು ಮಾತು ಹೇಳ್ತಾನೆ ಸಂಜಯ.
ಅರ್ಜುನ ಮತ್ತು ಕೃಷ್ಣರ ಸಾಮರ್ಥ್ಯಕ್ಕೆ ಸ್ವಲ್ಪವೂ ಕಡಿಮೆ ಅಲ್ಲ ಅವನದ್ದು ಅಂತ, ಸಾತ್ಯಕಿಯದ್ದು ಅಂತವನು ಅಂತ. ಅಂದರೆ ಅವರಿಬ್ಬರು ಬಿಟ್ಟರೆ ಅಂತ ಅಂದರೆ ಇವನೇನೆ ನಾಲ್ಕನೆಯ ಇಂಥ ಒಬ್ಬ ವೀರ ಇಲ್ಲ ಅಂತ ಸಂಜಯ ಹೇಳ್ತಾನೆ. ಶೈನೇಯೋವ ನರವ್ಯಾಘ್ರ ಚತುರ್ಥೋ ನೋಪಲಭ್ಯತೆ ಅಂತ. ಒಬ್ಬ ಕೃಷ್ಣ, ಒಬ್ಬ ಅರ್ಜುನ, ಒಬ್ಬ ಸಾತ್ಯಕಿ ಅಂತ ಸಂಜಯ ಹೇಳ್ತಾನೆ.
ಸೊ ಅಲ್ಲಿಗೆ ಮತ್ತೊಂದು ಸಂಚಿಕೆ ಮುಗಿಸ್ತಾ ಇದ್ದೀವಿ. ಅಗೇನ್ ಬೇರೆ ಬೇರೆ ಸಂಚಿಕೆಗಳು, ಬೇರೆ ಬೇರೆ ವ್ಯಕ್ತಿತ್ವಗಳ ಅನಾವರಣಗಳು, ಹಾಗೆ ಕೃಷ್ಣನ ವ್ಯಕ್ತಿತ್ವ ಮತ್ತು ದಾರುಕನ ಪರಿಚಯ, ಇನ್ನೊಂದಷ್ಟು ಪರಿಚಯ ಈ ಸಂಚಿಕೆಯಲ್ಲಿ ಆಗುತ್ತೆ. ಜೊತೆಗೆ ಒಂದು ಯುದ್ಧ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ಮಹಾಭಾರತ ಯುದ್ಧ ಮುಂದುವರಿಯುತ್ತೆ. ಸೊ ಮುಗಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ, sir thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.